ಕಾಂತ ಬಾ ಬಾ.
ಬೇಡ ನೋಡು, ಮುಟ್ಬೇಡ. ನಿಮ್ಗೆ ತಲೆಗೆಲ್ಲ ಕೆಟ್ಟ ಹೋಗಿದ್ಯಾ?
ಇಲ್ಲ ಕಾಂತ, ಕೆಟ್ಟಿರುವುದು ನನ್ನ ತಲೆ ಅಲ್ಲ, ನನ್ನ ಈ ಮನಸ್ಸು. ನನ್ನ ಈ ಕುರೂಪ ನೋಡಿ ನಿನಗೆ ಅಸಹ್ಯ ಅನ್ನಿಸ್ತಿದ್ಯಾ ಕಾಂತ? ಇವೆಲ್ಲ ನೀ ಕೊಟ್ಟ ಮುತ್ತಿನ ಮಚ್ಚೆಗಳು ಅನ್ಕೋ ಕಾಂತ, ಇವೆಲ್ಲ ನೀ ಕಚ್ಚಿದ ಗಾಯದ ಗುರುತುಗಳು ಅನ್ಕೋ. ಬಾ, ನನ್ನ ಕಾಮ ತಣಿದು ಕಾಂತ.
ನನ್ನ ಹತ್ರ ಬಂದ್ರೆ ಸೀಮೆಣ್ಣೆ ಹಾಕಿ ಸುಟ್ಟು ಬಿಡ್ತೀನಿ.
ಅಯ್ಯೋ, ಕಾಮ ಸುಡ್ತಿರ್ಬೇಕಾ ನಿನ್ನ ಸಿಮೆಂಟ್ ಹಾಕ್ಬೇಕು ಕಾಂತ.
ಅಯ್ಯೋ, ಬರ್ತಾ ಬರ್ತಾ ಯಾಕೋ ಅತಿ ಆಯ್ತು ನಿಮ್ದು. ಮೂರ್ ಹೊತ್ತು ಕಾಂತ ಕಾಂತ ಅಂತ ಕಾಗೆ ತರ ಬಡ್ಕೋತೀರಲ್ಲ, ಮನೆಗ್ ಬರೋರು ಏನ್ ಅನ್ಕೊಳ್ತಾರೆ? ಬಾಯಿ ಮುಚ್ಕೊಂಡು ರೂಮಲ್ಲಿ ಬಿದ್ದಿರೋಕೆ ಏನ್ ನಿಮ್ಗೆ? ಅಬ್ಬಾ, 24 ಅವರ್ಸ್ ಟ್ರಬಲ್ ಮಾಡ್ತೀರಪ್ಪ.
24 hours trouble. ನೋಡು, ನನ್ನ ಮುಖ ನೋಡು, ಹೇಗಿತ್ತು ಹೇಗಾಗೋದಿ ನೋಡು ಕಾಂತ. ಇಂಥ ಟೈಮಲ್ಲಿ ನನ್ನ ಒಂಟಿಯಾಗಿ ಇಲ್ಲಿ ಬಿಟ್ಟು ನೀನ್ ಎಲ್ಲೆಲ್ಲೋ ಓಡಾಡ್ತೀಯಲ್ಲ, ನನ್ನ ಮನಸ್ಸಿಗೆ ಎಷ್ಟು ಸಂಕಟ ಆಗುತ್ತೆ ಗೊತ್ತಾ ಕಾಂತ? ನೋಡು, ನೀನ್ ನನಗೆ ಬೇರೆ ಏನು ಮಾಡೋದು ಬೇಡ ಕಾಂತ. ನನ್ನ ಪಕ್ಕ ಇದ್ದು ಔಷಧಿ ತಗೊಂಡ್ರ ಅಂತ ಕೇಳಿದ್ರೆ ನನ್ನ ಕಾಯಿಲೆ ವಾಸಿ ಆದಷ್ಟು ಸಂತೋಷ ಆಗುತ್ತೆ ಕಾಂತ. ಬಾ ಕಾಂತ, ಬಾ.
ಹತ್ರ ಬರ್ಬೇಡಿ. ಸರಿ ಸರಿ, ಈ ಶನಿನ ಆಚೆ ಬಿಡ್ದಾಗ ನೋಡ್ಕೊ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಕಾಂತ ಕಾಂತ ಕಾಂತ, ಮೈಯೆಲ್ಲ ಕಡಿತಿದೆ ಕಾಂತ, ಡಾಕ್ಟರ್ ಬರಕ್ ಹೇಳು ಕಾಂತ.
ರೂಮಿಂದ ಆಚೆ ಬರ್ಬೇಡ ಅಂತ ಎಷ್ಟೆಲ್ಲ ಹೇಳಿದ್ದೀನಿ ನಿಂಗೆ. ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೋತಾರೆ?
ಕಾಂತ
ನಿನ್ನಂತ ರೋಗಿಷ್ಟ ನನ್ನ ಮನೇಲಿ ಇದ್ದಾನೆ ಅಂದ್ರೆ ನನ್ನ ಬಿಸ್ನೆಸ್ ಏನಾಗಲ್ಲ.
ಕಾಂತ,
ಇನ್ನೊಂದ್ಸಲ ಈ ತರ ಎಲ್ಲ ತೊಂದರೆ ಕೊಟ್ರೆ ಮನೆಯಿಂದ ಆಚೆ ಹೋಗ್ತೀನಿ. Get out!
ಅಯ್ಯೋ ಮಾರಿ ಹೆಮ್ಮಾರಿ ರಾಕ್ಷಸ ನೀನು, ಕಾರ್ಕೋಟಕ ವಿಷ ತುಂಬಿರೋ ಕರಿ ನಾಗರ. ನಾನಿಲ್ಲಿ ಅನಾಥವಾಗಿ ಬಿದ್ದಿದ್ರೆ ಅದ್ಯಾವ್ದೋ ಸಿನಿಮಾ ಅಂತ ಕುಡಿಯಕ್ ಹೋಗ್ತೀರ. ನೀ ಸೂಳೆ ಅಂತ ಸೂಳೆ ಮಗಳು ನೀನು.
ಏನಂದೆ?
ಅಯ್ಯೋ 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 ಪಾಪಿ ಚಂಡಾಲಿ, ನನ್ನ ಈ ತರ ಸಾಯ್ಸೋ ಬದಲು ಗಂಜಿನ ಸ್ವಲ್ಪ ವಿಷ ಹಾಕಿ ಸಾಯಿಸ್ಬಿಡು, ನೀ ಪುಣ್ಯ ಬರ್ತದೆ. ರಾಮ ನೋಡ್ದೇನೋ, ಡಾಕ್ಟರ್ ಕರ್ಸೋ ಸ್ಥಿತಿಗೆ ಓದಿತಾಳಲ್ಲ ಇವಳು. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಇಟ್ಕೊಂಡವಳು ತನಕ ಕಟ್ಕೊಂಡವಳು ಕೊನೆ ತನಕ ಹೇಳ ಅನ್ಕೊಂಡೆ, ಇಟ್ಕೊಂಡವಳು ಇರೋ ತನಕ ಕುಷ್ಠರೋಗ ಬರೋ ತನಕ. ದೇವಾ, ನನ್ನಂತ ಪುಣ್ಯಾತ್ಮನಿಗೆ ಇಂಥ ಕಾಯಿಲೆ ಕೊಟ್ಟಿಯಲ್ಲೋ. ಅಯ್ಯೋ, ಬರೀ ಎಗರಿಗಿರೋ ರೂಮಲ್ಲಿ ಹಾಕಿದ್ಯಲ್ಲ ಕಾಂತ. ಅಯ್ಯೋ, ಈ ಬೆಳೆ ಬೇರೆ ಅಲ್ಲಾಡ್ತಿದೆ, ಯಾವಾಗ ತಿನ್ಕೊಂಡು ಹೋಗ್ಬಿಡುತ್ತೋ. ನನ್ನ ಹತ್ರ ದುಡ್ಡಿರ್ಬೇಕಾದ್ರೆ ಬರ್ಬೇಕಾಯ್ತು, ಕಾಯಿಲೆ ತೋರಿಸ್ತಿದ್ದೆ ಇವಳಿಗೆ. ಎಲ್ಲ ಕಿತ್ಕೊಂಡು ನಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಣ್ ಕಾಣಿಸ್ತಿಲ್ವೇ? ಅಯ್ಯೋ ಅಯ್ಯೋ, ಉರಿ ಉರಿ, ಅಯ್ಯೋ ದೇವಾ, ನನ್ನ ಕಣ್ ಕಾಣುತ್ತಿಲ್ವೇ? ಅಯ್ಯೋ, ಎಲ್ಲ ಸುತ್ತಮುತ್ತ ಏನು ಕಾಣುತ್ತಿಲ್ವೇ? ಎಲ್ಲಿಗೆ ಹೋಗ್ಲಿ ನಾನೀಗ? ಏನ್ ಮಾಡ್ಲಿ? ಅಯ್ಯೋ ಅಯ್ಯೋ, ಕಳ್ಳು ಕಳ್ಳು, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಾಲು ಬರ್ತಾ ಇಲ್ವೇ? ಅಯ್ಯೋ ಅಯ್ಯೋ, ನನ್ನ ಕಾಲುಗಳು ಬರ್ತಾ ಇಲ್ವೇ? ಅಯ್ಯೋ ಅಮ್ಮ ಅಮ್ಮ, ಹೌದು, ಒದ್ದೆ ಇದೇ ಕಾಲುಗಳಿಂದ ಎಲ್ಲ ಹೆತ್ತು ಹೊತ್ತು ಸಾಕಿದ ನನ್ನ ತಾಯಿ ಒದ್ದೆ. ಅಮ್ಮ ಬೇಕು, ಅಯ್ಯೋ ನನಗಿನ್ನೂ ಬೇಕು. ನಾನು ಮಾಡಿದ ಪಾಪಕ್ಕೆ ಇನ್ನೂ ನನಗೆ
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಬುದ್ಧಿ ಬಂದರು ಕಾಲ ಬಾರದು, ಹೋಗು ನೀ ಹೋಗು, ತಿದ್ದಿಕೊಳ್ಳಲು ಬಾಳೆ ಸಾಲದು. ನೀನಾಡಿದ ಮೋಜಾಟಕ್ಕೆ ಸುಂಕ ಕಟ್ಟೆ ಮಣ್ಣಾಗುವೆ. ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಸತ್ಯ ಇದು, ಕಹಿ ಸತ್ಯ ಇದು, ಬರಿ ಸಿಹಿಯನ್ನೇ ಉಂಡೋನಿಗುಳಿಯೋದಿದು ಸುಳಿಯೋ ಇದು.
ಓಕೆ, ನಮ್ಮ ಉಪ್ಪಿ ಸರ್ ಎಲ್ಲರೂ ಕೂಡ ಒಂದ್ಸಲ ಜೋರಾದ ಚಪ್ಪಾಳೆ ಎಲ್ರಿಗೂ ಕೂಡ. ಓಕೆ, ಪರ್ಫಾರ್ಮೆನ್ಸ್ ಇಷ್ಟ ಆಗಿತ್ತ ಎಲ್ರಿಗೂ ಕೂಡ? ಕಟ್ಕೊಂಡೋಳು ಇರೋ ತನಕ ಇಟ್ಕೊಂಡೋಳು.